ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗರ ಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಭಜೆ. ಶ್ರೀ ಮೊದಲ್ಕಲ್ ಶೇಷದಾಸರ ಸುಳಾದಿಯ ಅರ್ಥ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಧ್ರುವತಾಳದಲ್ಲಿ ನಾವು ನೋಡಿದ್ವಿ, ಪ್ರಕೃತಿ ಪ್ರಾಕ್ಯಾಮ್ಯದಿ ಐಶ್ವರ್ಯ ಪೂರ್ಣನೆನಿಸಿ ಭಕ್ತ ಬಲಿಯ ದಾನ ಬೇಡಿದಯ್ಯ ಅಂತಂದರೆ, ಎಲ್ಲರಿಗಿಂತ ಶ್ರೇಷ್ಠನಾದರೂ ಕೂಡ ನೀನೇನಂತಂದರೆ ದಾನ ಬೇಡಿದೆ, ಬಲಿಗೆ ಬಲಿಗೆ ದಾನ ಬೇಡಿದ ಅನೇಕ ಕಾರಣಗಳು ಉಂಟು. ಅದರದ್ದು ವಿಷಯವನ್ನು ಆಗಲೇ ಹೇಳಿ ಆಗಿದೆ. ನೋಕನೀಯನೇ ಮೋದ ಮೋದ ಪ್ರಮೋದ ಆನಂದಾತ್ಮ ಲೋಕ ಲೋಕದ ಜೀವರಾಶಿಗಳಿಗೆ ಸಾಕುವ ಅನ್ನೋದಕ ದ್ವಾರ ನಿಮಿತ್ತ ಮಾಡಿ ರಿಕ್ತ ಸ್ತ್ರೀಯರ ಅನ್ನ ಯಾಚಿಸಿದಂತೋ. ನೋಡಿ ಅವನ ಲೀಲೆಗಳು ಮಹಿಮೆಗಳು. ಕೃಷ್ಣ ಕೃಷ್ಣ ಭೂಮಿಗೆ ಯಾಕೆ ಬಂದ ಅಂತ ಅನ್ನೋದಕ್ಕೆ ನಾವು ನೋಡಬೇಕಾದ್ರೆ ಅನೇಕ ಲೀಲೆಗಳನ್ನು ಮಾಡಿ ನಮಗೆ ಪೂರ್ಣಾವತಾರಿ, ಅದರ ಜೊತೆಗೆ ಅನೇಕ ಲೀಲೆಗಳನ್ನು ಮಾಡಿ ಜಗತ್ತಿಗೆ ತೋರಿಸಿಕೊಟ್ಟು ಹೋಗಿದ್ದಾನೆ. ಸುಮ್ಮನೆ ನಮಗೆ ಭಾವ ಉದ್ರೇಕ ಭಕ್ತಿ ಉದ್ರೇಕ ಆಗಬೇಕಾಯಿತು ಅಂತಂದರೆ ಭಕ್ತರಿಗೂ ಭಗವಂತನಿಗಿರೋ ಸಂಬಂಧಗಳನ್ನು ನಾವು ಚಿಂತನೆ ಮಾಡ್ತಾ ಹೋಗಬೇಕು, ಅದು ಭಾಳ ಮುಖ್ಯ. ನೋಕನೀಯನೇ ಮೋದ ಪ್ರಮೋದ ಆನಂದಾತ್ಮ. ನೋಕನೀಯ ಅಂತಂದ್ರೆ ಅರ್ಥ ಇಲ್ಲೇನಂತಂದರೆ ನಿನಗೆ ಯಾವ ದೋಷಗಳಿಲ್ಲ ಅಂತ ಅರ್ಥ ಒಂದು. ಇನ್ನೊಂದು ನೋಕನೀಯ ಅಂತಂದರೆ ನಿನಗೆ ಯಾವ ಕುಲ ಇಲ್ಲದವನು, ಅದು ಕೂಡ ಎಲ್ಲ ಕುಲ ಕುಲಕ್ಕೆ ಎಲ್ಲ ಎಲ್ಲ ಕುಲಗಳಿಗೆ ಅವನೇ ಒಡೆಯ ಆ ರೀತಿ. ಆಮೇಲೆ ಕುಲವಿಲ್ಲದವನು ಅಂತಲೂ ಹೇಳ್ತಾರೆ. ಯಾಕಂದರೆ ಒಂದೇ ಕುಲ ಕುಲಕ್ಕೆ ಒಂದು ಕುಲಕ್ಕೆ ಅಂತ ಸೀಮಿತ ಆಗಿ ಈಗ ಯಾವುದಾದ್ರೂ ಒಂದು ಕುಲ ಅಂತ ಇಟ್ಕೊಂಡ್ರೆ ಬ್ರಾಹ್ಮಣ ಜಾತಿ ಯಾವುದಾದ್ರೂ ಒಂದು ಅಥವಾ ಒಂದು ತಿರ್ಯಕ್ ಪ್ರಾಣಿಗಳು ಈ ರೀತಿ ಏನಾದರೂ ತಿಳ್ಕೊಂಡ್ರೆ ಕೇವಲ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾನೆ, ಅವನ ವ್ಯಾಪ್ತತ್ವಕ್ಕೆ ದೋಷ ಬರ್ತದೆ. ಆ ದೃಷ್ಟಿಯಿಂದ ನೋಕನೀಯ ನೋಕನೀಯ ಅನ್ನೋದಕ್ಕೆ ಬಹಳ ಅರ್ಥಗಳಲ್ಲಿ ಇದು ಕೂಡ ಒಂದು. ಅವನಿಗೆ ಯಾವುದೇ ಜ ಇದು ಇಲ್ಲ, ಏನು ಕುಲ ಇಲ್ಲ ಅಂತ ನಾವು ಚಿಂತನೆ ಮಾಡಬೇಕು. ಮೋದ ಪ್ರಮೋದ ಆನಂದಾತ್ಮ. ಮೋದ ಪ್ರಮೋದ, ಮೋದ ಅಂದರೆ ಸಂತೋಷ, ಪ್ರಮೋದ ಅಂತಂದರೆ ಇನ್ನೂ ಹೆಚ್ಚಿನ ಸಂತೋಷ, ಮುಕ್ತರಿಗೂ ಕೂಡ ಸಂತೋಷವನ್ನು ಕೊಡುವವ. ಈ ರೀತಿ ಅನೇಕ ಅರ್ಥಗಳು. ಮೋದಕ್ಕಿಂತ ಹೆಚ್ಚು ಮೋದ ಅಂದರೆ ಸಾಮಾನ್ಯವಾಗಿ ಸಂತೋಷ ಅಂತ ಹೇಳ್ತಾರೆ. ಅಂದರೆ ಅವನ ಅವನ ಇರೋದೇ ಸುಖ ಅಂತ ಹೆಸರು. ಆ ದೃಷ್ಟಿಯಿಂದ ಮೋದ ಪ್ರಮೋದ ಆನಂದಾತ್ಮ ಲೋಕಲೋಕದ ಜೀವರಾಶಿಗಳಿಗೆ ಸಾಕು. ಲೋಕ ಅಂತಂದರೆ ಕೇವಲ ಒಂದು ಲೋಕ, ಭೂಲೋಕ ಮಾತ್ರ ಅಲ್ಲ ಇಲ್ಲಿ ನಾವು ಚಿಂತನೆ ಮಾಡ್ತಕ್ಕದ್ದು. ಹದಿನಾಲ್ಕು ಲೋಕಗಳಲ್ಲಿರುವ ಜೀವರಾಶಿಗಳಿಗೆ ನೀನೇನಂತಂದರೆ ಸಾಕ್ತಾ ಇದ್ದೀಯ, ಅಂದರೆ ಸಂರಕ್ಷಣೆ ಮಾಡ್ತಾ ಇದ್ದೀಯ. ಸೃಷ್ಟಿ ಸ್ಥಿತಿ ಲಯ ಅಂದ ಅಂದಾಗ ನಾವು ನೋಡಿದಾಗ ಅಷ್ಟಕರ್ತೃತ್ವದೊಳಗೆ ಸ್ಥಿತಿ, ಸ್ಥಿತಿ ಅಂದರೆ ಪಾಲನೆ ಮಾಡೋದು. ಪಾಲನೆ ಮಾಡುವುದು ಅಂತಂದರೆ ರಕ್ಷಣೆ ಮಾಡೋದು. ಏನು ರಕ್ಷಣೆ ಅಂತಂದರೆ ಕೇವಲ ಬ ಸೃಷ್ಟಿಗೆ ತಂದು ಬಿಡೋದಲ್ಲ ಪ್ರಾಣಿಗಳಿಗೆ, ಬೇಕಾದ ಆಹಾರಗಳನ್ನು ಒದಗಿಸೋದು, ಯಾವ್ಯಾವುದು ಏನೇನು ಆಹಾರ ತಿಂತದೋ ಅದನ್ನೇ ಕೊ ಒದಗಿಸೋದು, ಸಮಯಕ್ಕೆ ಸರಿಯಾಗಿ ಒದಗಿಸೋದು, ಇದು ಎಲ್ಲವನ್ನು ಹದಿನಾಲ್ಕು ಲೋಕಗಳಲ್ಲಿರುವ ಜೀವಿಗಳಿಗೆ ಮಾಡ್ತಾನೆ ಅಂತಂದರೆ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿರುವ ಜೀವಿಗಳಿಗೆ ಅದು ಎಷ್ಟು ಕೋಟ್ಯಾನುಗಟ್ಟಲೆ, ಅದು ಲೆಕ್ಕನೇ ಇಲ್ಲ, ಅಸಂಖ್ಯಾತ ಜೀವಿಗಳು. ಅಷ್ಟು ಜೀವಿಗಳಿಗೆ ಅನ್ನವನ್ನು ಕೊಡುವಂಥ ಅನ್ನ ಅನ್ನನಾಮಕ ಅನಿಸ್ಕೊಂಡವನು ಅನ್ನೋದಕ ದ್ವಾರ, ಅನ್ನ ಉದಕ, ಉದಕ ಅಂದರೆ ನೀರು, ಆ ಅನ್ನ ಉದಕವನ್ನು ನೀನು ಕ ಕರುಣಿಸುವನೇ ನಿಮಿತ್ತ ಮಾಡಿ ರಿಕ್ತ ಸ್ತ್ರೀಯರ ಅನ್ನ ಯಾಚಿಸಿದೆಯಂತೆ. ರಿಕ್ತ ಸ್ತ್ರೀಯರು ಅಂತಂದರೆ ಇದು ಇಲ್ಲಿ ಇಲ್ಲೊಂದು ಮತ್ತೆ ಒಂದು ಪ್ರಸಂಗವನ್ನು ದಾಸರಾಯರು ನಮ್ಗೆ ಒಂದೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ಏನು ಭಾಗವತದಲ್ಲಿ ಬರುವ ಒಂದು ಕಥೆ. ಒಂದು ಸಾರಿ ಗೋಪಾಲಕರು ಕೃಷ್ಣ ಏನಂತಂದರೆ ಆಕಳ ಕರು ಮೇಯಿಸ್ಲಿಕ್ಕೆ ಹೋಗಿರ್ತಾರೆ. ಹೋದಾಗ ಅಲ್ಲಿ ಋಷಿ ಮುನಿಗಳೆಲ್ಲ ಯಜ್ಞ ಮಾಡ್ತಾ ಇರ್ತಾರೆ. ಯಜ್ಞ ನಡೆದಾಗ ಗೋಪಾಲಕರೆಲ್ಲ ಕೃಷ್ಣ ನಮ್ಗೆ ಹಸಿವೆ ಆಗಿದೆ ಅಂತ ಕೇಳಿದಾಗ ಅಲ್ಲಿ ಯಜ್ಞ ನಡೀತಾ ಇದೆ, ಹೋಗಿ ಅವ್ರನ್ನ ಯಾಚನೆ ಮಾಡ್ಕೊಂಡು ಬನ್ನಿ ಅಂತಂದಾಗ ಅವ್ರಿಗೆ ಹೋದರೆ ಇಲ್ಲ, ಇನ್ನೂ ಪೂರ್ಣಾಹುತಿ ಆಗಿಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳಿ ಕಳಿಸ್ತಾರೆ, ಬೈದು ಕಳಿಸ್ತಾರೆ ಅಂತ ಹೇಳ್ತಾರೆ. ಆವಾಗ ಈ ಎರಡು ಬಾರಿ ಅದೇ ಥರ ಆಗಕ್ಕೆ ಕೃಷ್ಣ ಅವ್ರು ನಮಗೆ ಕೊಡ್ತಾ ಇಲ್ಲ ಅಂದರೆ ಕೃಷ್ಣ ಹೇಳ್ತಾನಂತೆ ನಗ್ತಾ, ಅವರನ್ನು ಕೇಳಬೇಡಿ, ಅಲ್ಲಿ ಒಳಗಿದ್ದಂಥ ಅಡುಗೆ ಶಾಲೆಯಲ್ಲಿರುವಂಥ ಸ್ತ್ರೀಯರಿಗೆ ಹೋಗಿ ನೀವು ಕೇಳ್ರಿ ಅಂದಾಗ ಆ ಸ್ತ್ರೀಯರು ಅಯ್ಯೋ ಕೃಷ್ಣ ಕೇಳ್ತಾ ಇದ್ದಾನ ಅಂತಂದು ಅದು ಮಾಡಿದ ಪಾತ್ರೆಗಳನ್ನೆಲ್ಲ ತೊಗೊಂಡು ಬಂದು ತೊಗೊಂಬಿಡಿ ಅಂತೇಳಿ ಕೊಡ್ತಾರಂತೆ. ಅಂದರೆ ಕೃಷ್ಣನಿಗಾಗಿ ರಿಕ್ತ ಸ್ತ್ರೀಯರು ಅಂದರೆ ಅವನಿಗೆ ಅವರಿಗೆ ಭಕ್ತಿ ಎಷ್ಟಿತ್ತು ಅಂದರೆ ಆ ಇದಕ್ಕೆ ಮಾಡಿದಂತಹ ಯಜ್ಞಕ್ಕೆ ಮಾಡಿದ ಪಾಕಗಳನ್ನೆಲ್ಲ ಕೊಡಬೇಕಾಯ್ತು ಅಂದರೆ ಅವರಿಗೆ ಭಗವಂತ ಕೃಷ್ಣನೇ ಸಾಕ್ಷಾತ್ತು ಯಾರಿಗೋಸ್ಕರವಾಗಿ ಯಜ್ಞ ಮಾಡ್ತಾ ಇದ್ದೀರೋ, ಯಾರಿಗೋಸ್ಕರವಾಗಿ ನೈವೇದ್ಯವನ್ನು ನಾವು ಸಿದ್ಧಪಡಿಸ್ತಾ ಇದ್ದೀವಿ ಅಂತಹ ಒಂದು ಮಹಾನ್ ಗ ಚೇತನ ಪರಮಾತ್ಮನೇ ಸಾಕ್ಷಾತ್ ಇಲ್ಲಿ ನಮಗೆ ಬಂದಾನಂದರೆ ಯಜ್ಞದ ಸಂಪೂರ್ಣ ಹವಿಸ್ಸು ಅವನಿಗೆ ಸಮರ್ಪಣೆ ಆಗ್ತದೆ. ಆ ದೃಷ್ಟಿಯಿಂದ ನಾವು ನೋಡೋದಾದರೆ ನಖಶಿಖ ಪರಿಪೂರ್ಣ ನಿರ್ದೋಷಿ ಅವನು. ಆ ಮುಂದಿನ ಸಾಲಲ್ಲಿ ಕೂಡ ಅದನ್ನೇ ಹೇಳ್ತಾರೆ. ಏನು ಒಂದು ಪೂರ್ಣಸ್ಯ ಪೂರ್ಣಮಿದಂ ಪೂರ್ಣಮಾದಾಯ ಮುಚ್ಚತೆ, ಒಂದೊಂದು ಅಂಗ ಕೂಡ ಒಂದೊಂದು ಪೂರ್ಣವಾಗಿದೆ. ಅದರಂತೆ ರಿಕ್ತ ಸ್ತ್ರೀಯರ ಅನ್ನ, ಅದು ಇಡೀ ಜಗತ್ತಿಗೆ ಅನ್ನ ಕೊಡುವಂಥವನು ನೀನು. ಕೇವಲ ಒಂದು ಸ್ತ್ರೀಯರಲ್ಲಿ ಹೋಗಿ ನೀನು ಅನ್ನವನ್ನು ಯಾಚನೆ ಮಾಡಿದಿ. ಯಾಕೆ ಯಾಚನೆ ಮಾಡಿದಿ? ಭಕ್ತರಿಗೋಸ್ಕರ ಯಾಚನೆ ಮಾಡಿದಿ. ಯದ್ಯಪಿ ಅವನು ನಿತ್ಯ ತೃಪ್ತ, ಅವನಿಗೆ ಯಾವ ಅನ್ನ ಉದಕ ಹಸಿವೆ ನೀರಡಿಕೆ ಬಾಯಾರಿಕೆಗಳು ಯಾವುದೂ ಇಲ್ಲ, ಅವನು ಪೂರ್ಣ. ಅವನಿಗೆ ಯಾವ ಈ ದೋಷಗಳು ಇವು ನಮಗೆಲ್ಲ ದೇವತೆಗಳಲ್ಲಿ ಏನಂತಂದರೆ ಬಂದು ಮನುಷ್ಯರಲ್ಲಿ ಬಂದು ಹೋಗ್ತದಂತೆ. ಪಿಶಾಚಿಗಳಲ್ಲಿ ಯಾವಾಗಲೂ ಕ್ಷುದೆ ಹಾಗೂ ಹಸಿವು ಯಾವತ್ತೂ ಇರ್ತದಂತೆ. ದೇವತೆಗಳಿಗೆ ಅದರ ಬಾಧೆನೇ ಇಲ್ಲಂತೆ. ಆ ರೀತಿ ನಾವು ನೋಡೋದಾದರೆ ಭಗವಂತನಿಗೆ ಕೂಡ ಆ ಬಾಧೆ ಇಲ್ಲ. ಅದನ್ನು ಇಲ್ಲಿ ನಾವು ರಿಕ್ತ ಯಾಕೆ ಯಾಚಿಸ್ದಿ ನೀನು ರಿಕ್ತ ಸ್ತ್ರೀಯರ ಹತ್ರ ಅಂದರೆ ಋಷಿ ಪತ್ನಿಯರ ಹತ್ರ ಯಾಕೆ ನೀನು ಯಾಚನೆ ಮಾಡಿದೆ? ನಿನ್ನ ಭಕ್ತರಿಗೋಸ್ಕರ ಯಾಚನೆ ಮಾಡಿದ ಹೊರತಾಗಿ ಅದು ನಿನಗೋಸ್ಕರ ಅಲ್ಲ ಅನ್ನೋದು ಕೂಡ ಇಲ್ಲಿ ನಮಗೆ ದಾಸರ ಹೇಳ್ತಾ ಭಾಗವತದ ಒಂದು ಪ್ರಸಂಗವನ್ನು ಭಕ್ತರು ಯಾವ ರೀತಿ ಇರಬೇಕು, ಸಮರ್ಪಣಾ ಭಾವ ಎಲ್ಲಿ ಬರಬೇಕು ಅನ್ನೋದನ್ನು ನಮಗೆ ಈ ಒಂದು ಉದಾಹರಣೆಯಿಂದ ತೋರಿಸ್ಕೊಡ್ತಾ ಇದ್ದಾರೆ.
ಅದರ ಜೊತೆಗೆ ದೊಡ್ಡವರು ಅನಿಸ್ಕೊಂಡವರು ಎಷ್ಟು ಚಿಕ್ಕವರಿರಲಿ ಕೂಡ ನಾವು ಹೇಳ್ತೀವಿ, ಎಷ್ಟು ಎತ್ತರಕ್ಕೆ ಬೆಳೆದ್ರು ಕೂಡ ಡೌನ್ ಟು ಅರ್ತ್ ಅಂತ ಹೇಳ್ತೀವಿ. ಅಂದರೆ ಯಾವತ್ತೂ ಅಹಂಕಾರ ಬರಬಾರ್ದು ದೊಡ್ಡವರಾದರೂ ಕೂಡ ಅನ್ನೋದು ಕೂಡ ನಾವಿಲ್ಲಿ ಗಮನದಲ್ಲಿ ಇಟ್ಕೋಬೇಕು. ಯಾ ಸ್ವಲ್ಪ ಅಲ್ಪ ವಿದ್ಯೆ ಕಲ್ತೀವಿ ಅಂತಂದರೆ ನಾವು ನಾವೇ ದೊಡ್ಡವರು ಅನ್ನೋದೊಂದು ಅಹಂಕಾರ ಬಂದ್ಬಿಡ್ತದೆ. ಅದು ಕೂಡ ಇಲ್ಲಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಋಷಿಮುನಿಗಳು ಸಮರ್ಪಣಾ ಭಾವದಿಂದ ಮಾಡ್ತಾ ಇಲ್ಲ, ಕೇವಲ ಕರ್ಮಠರು ನಾವು. ನಾವು ಕರ್ಮಕ್ಕೆ ಮಹತ್ವ ಕೊಟ್ಟಿದ್ದೀವಿ ಹೊರತಾಗಿ ಭಕ್ತಿಯಲ್ಲಿ ಉದ್ರೇಕ ಇಲ್ಲ, ಮತ್ತು ಜ್ಞಾನಪೂರ್ವಕವಾದ ಕರ್ಮ ಇಲ್ಲ. ಯಾಕಂತಂದರೆ ಭಗವಂತ ಸಾಕ್ಷಾತ್ ಪೂರ್ಣಾವತಾರಿಯಾಗಿ ಅವ್ರ ಜೊತೆಗಿದ್ದಾನೆ, ಅವ್ರಿಗೆ ಅದರದ್ದು ಕಲ್ಪನೆ ಇಲ್ಲದೆ ಕರ್ಮ ಮಾಡ್ತಾ ಇದ್ದಾರೆ, ಯಜ್ಞವನ್ನು ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಆ ಒಂದು ವೈಜ್ಞಾನಿಕ ಚಿಂತನೆ ಅವ್ರ ಹತ್ರ ಬರಲಿಲ್ಲ ಅನ್ನೋದು ಕೂಡ ನಾವಿಲ್ಲಿ ತಿಳ್ಕೊಬೇಕು. ನಾವೆಲ್ಲ ಅದೇ ದಾರಿಯಲ್ಲಿರೋರು, ಭಗವಂತನನ್ನು ಒಲಿಸ್ಕೊಳ್ಳೋಕ್ಕೆ ಏನೇನೋ ಕರ್ಮಗಳನ್ನು ಮಾಡ್ತೀವಿ, ಆದರೆ ಸಮರ್ಪಣಾ ಭಾವನೆ ನಮ್ಮ ಹತ್ರ ಬರೋದಿಲ್ಲ ಅಂತಂದರೆ ಅದು ವ್ಯರ್ಥ, ಆ ಕರ್ಮಗಳಲ್ಲಿ ನಿರರ್ಥಕ ಅಂತ ಕೂಡ ದಾಸರಾಯರು ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನಖಶಿಖ ಪರಿಪೂರ್ಣ ನಿರ್ದೋಷ ಎನಿಸಿಕೊಂಡು ಭಗವಂತನ ಎರಡು ಗುಣಗಳು ನಾವು ಮೊಟ್ಟ ಮೊದಲು ಚಿಂತನೆ ಮಾಡೋದಂದರೆ ಅವನ ನಿರ್ದೋಷತ್ವ, ಗುಣಪೂರ್ಣತ್ವ. ಅವನಿಗೆ ಯಾವ ದೋಷಗಳು ಇಲ್ಲ, ಮೊಟ್ಟ ಮೊದಲಿಗೆ ಅದನ್ನು ನಾವು ಚಿಂತನೆ ಮಾಡಬೇಕು. ಅವನು ನಿರ್ದೋಷ ಅಥವಾ ಯಾವ ದೋಷಗಳು ಅವನಲ್ಲಿ ಇಲ್ಲ ಅಂತ ಚಿಂತನೆ ಮಾಡೋದ್ರಿಂದ ನಮ್ಮಲ್ಲಿ ದೋಷಗಳು ದೂರ ಆಗ್ತವಂತ ಹೇಳ್ತಾರೆ ದಾಸರಾಯರು. ನಿರ್ದೋಷ ಹಾಗೂ ಗುಣಪೂರ್ಣ ಸತ್ಚಿತ ಆನಂದಾತ್ಮ ಅಂತ ನಾವು ನಾಲ್ಕು ವಿಧದಿಂದ ಚಿಂತನೆ ಮಾಡುವಾಗ ಇದನ್ನು ಮೊಟ್ಟ ಮೊದಲಿಗೆ ತೋ ಹೇಳೋದು ಅವನು ನಿರ್ದೋಷಿ ಹಾಗೂ ಪರಿಪೂರ್ಣ, ಪರಿಪೂರ್ಣನೂ ಹಾಗೂ ನಿರ್ದೋಷಿ, ಎಲ್ಲದರಲ್ಲಿ ಪರ್ ಪರಿಪೂರ್ಣ. ಪೂರ್ಣಸ್ಯ ಪೂರ್ಣಮಿದಂ ಪೂರ್ಣಮಾದಾಯ ಮುಚ್ಚತೆ. ಎಲ್ಲ ಅವನ ಎಲ್ಲ ನಖಶಿಖಗಳು ಅಂತಂದರೆ ಯಾವ ಅವಯವಕ್ಕೂ ಭೇದ ಇಲ್ಲ ಅನ್ನೋದು ಆಗಲೇ ನಾವು ನೋಡಿ ಆಗಿದೆ. ಅದರ ಅವನ ಅಂಗಗಳಲ್ಲಿ ಅಂದರೆ ಪುರಂದಾಸರು ಒಂದು ಹೇಳ್ತಾರೆ, ಅವನು ಕಣ್ಣಿನಿಂದ ನೋಡಬಲ್ಲ, ಕೇಳಬಲ್ಲ, ಮಾತನಾಡಬಲ್ಲ, ಆಘ್ರಾಣಿಸಬಲ್ಲ. ಅಂದರೆ ಒಂದೊಂದು ಅಂಗ ಕೂಡ ಎಲ್ಲವೂ ಪರಿಪೂರ್ಣವಾಗಿದ್ದು, ನಮ್ಮದು ಒಂದು ಅಂಗ ಒಂದೇ ಕೆಲಸ ಮಾಡ್ತದೆ, ಇನ್ನೊಂದು ಕೆಲಸ ಮಾಡೋದಿಲ್ಲ. ಆದರೆ ಭಗವಂತಂದು ಹಾಗಲ್ಲ, ಕಾಲಿನಿಂದ ನಡೆಯಬಲ್ಲ, ಕೇಳಬಲ್ಲ, ಮಾತಾಡಬಲ್ಲ. ಅದಕ್ಕೆ ಎಲ್ಲ ಅಂಗಗಳು ಪೂರ್ಣ. ಅದಕ್ಕೆ ನಖಶಿಖ ಪರಿಪೂರ್ಣ. ಮ ಬೆರಳ ಬೆರಳಿನ ಉಗುರಿನಿಂದ ಹಿಡಿದು ಶಿರದವರೆಗೂ ನೀನು ಪೂರ್ಣವಾದವನು, ಎಲ್ಲ ಅವಯವಗಳ ಅಂಗಗಳು ನೀನು ಪರಿಪೂರ್ಣವಾಗಿದ್ದು ನಿರ್ದೋಷ ಎನಿಸಿಕೊಂಡು ಗೋಕುಲದ ಸ್ತ್ರೀಯರನ್ನು ಒಲಿಸಿದಯ್ಯ. ಗೋಕುಲದ ಸ್ತ್ರೀಯರ ಜೊತೆಗೆ ರಾಸಕ್ರೀಡೆ ಆಡಿ ಅವರನ್ನು ಒಲಿಸಿಕೊಂಡು ಅವರ ಮನವನ್ನು ಗೆದ್ದಿ ಯಾಕೆ ಈ ರೀತಿ ಮಾಡಿದಿ ನೀನು ಅಂತಂದರೆ ಅದಕ್ಕೆ ಉದಾಹರಣೆ ಹೇಳ್ತಾರೆ. ಗೋಪಿಕಾ ಸ್ತ್ರೀಯರೆಲ್ಲ ರಾಮಾವತಾರದಲ್ಲಿರುವ ಋಷಿಗಳವರು. ಆ ದೃಷ್ಟಿಯಿಂದ ಅವರಿಗೆ ಅವನಿಗೆ ಭಗವಂತನಿಗೂ ನಂತರ ಕಲ್ಪಕಲ್ಪಕ್ಕೂ ಸಂಬಂಧ ಅಂತ ನಾವಿಲ್ಲಿ ತಿಳ್ಕೋಬೇಕು. ಗೋಕುಲ ಸ್ತ್ರೀಯರು ಯಾಕೆ ಅಂತಂದರೆ ಅವನ ಜೊತೆಗೆ ಏನಂತಾರೆ, ಇನ್ನೂ ಹೆಚ್ಚು ಸಮಯ ಕಳೆಯಬೇಕನ್ನೋ ಭಕ್ತಿಭಾವದಿಂದ ಮತ್ತೆ ಅವರೇನಂದರೆ ಸ್ತ್ರೀಯರಾಗಿ ಹುಟ್ಟಿ ಬಂದರು ಅಂತೆ. ಅದಕ್ಕೆ ಗೋಕುಲದ ಸ್ತ್ರೀಯರನ್ನು ಒಲಿಸಿದಯ್ಯ, ಒಲಿಸಿ ಏನು ಮಾಡಿದಿ ಅಂತಂದರೆ ವಾದಿರಾಜ ಸ್ವಾಮಿಗಳು ಒಂದು ಮಾತು ಹೇಳ್ತಾರೆ. ಹತ್ತು ವರ್ಷದ ಕೆಳಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ ಅರ್ತಿಯಿಂದ ಅರ್ಚಿಸಿದ ಗೋಕುಲದ ಕನ್ಯರ ಸತ್ಯ ಸಂಕಲ್ಪ ಬೆರೆತಿದ್ದ. ಏನು ಹತ್ತು ವರ್ಷದ ಮಗುವಾಗಿದ್ದಾಗೆ ರಾಸಕ್ರೀಡೆ ಆಡಿದ, ಗೋಕುಲದ ಸ್ತ್ರೀಯರನ್ನೆಲ್ಲ ಒಲಿಸಿಕೊಂಡ, ಬೆಣ್ಣೆ ಕದ್ದ, ಅವ್ರ ಜೊತೆಗೆ ರಾಸಕ್ರೀಡೆ ಆಡಿದ, ಲೀಲೆಗಳನ್ನು ನಾನಾ ಲೀಲೆಗಳನ್ನು ಮಾಡಿದ ಅಂತ ನಾವು ಕೇಳ್ತೀವಿ. ಆ ರೀತಿ ಜಾರ ಚೋರ, ಆ ರೀತಿ ಜಾರ ಅನ್ನಿಸ್ಕೊಳ್ಳಿಕ್ಕೆ ಏನು ಕಾರಣ? ಅವನು ಯಾವ ಯಾವ ಅವನೇ ತಾನು ಸ್ವರಮಣ, ಅವ್ರಿಗೆ ಯಾರ ಹಂಗೂ ಬೇಕಿಲ್ಲ ತಾನು ಸುಖ ಪಡಬೇಕಾದ್ರೆ. ಆ ಲಕ್ಷ್ಮೀದೇವಿದೇ ಅವನಿಗೆ ಹಂಗಿಲ್ಲ ಅಂದಮೇಲೆ ಉಳಿದ ಗೋಪಿಕಾ ಸ್ತ್ರೀಯರದ್ದು ಏನು ಇಲ್ಲಿ ಅಂತಂದರೆ, ಗೋಕುಲ ಸ್ತ್ರೀಯರನ್ನು ಯಾಕೆ ಒಲಿಸಿದ ಅಂತಂದರೆ, ಹತ್ತು ವರ್ಷದ ಮಗುಗೆ ಏನಾದರೂ ಈ ಹೆಣ್ಣಿನ ಮೇಲೆ ಮೋಹ ಬರಲಿಕ್ಕೆ ಉಂಟಾ? ಇಲ್ಲ. ಹತ್ತು ವರ್ಷದ ಕೆಳಗೆ ಮಕ್ಕಳ ಮಕ್ಕಳ ಆಟ ಆಡುವ ಸಮಯದಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ, ಮ ಹೆಣ್ಮಕ್ಕಳ ಮೇಲೆ ಮನಸ್ಸಾಗ್ತದ, ಕಾಮದೃಷ್ಟಿಯಿಂದ ನೋಡ್ತಾನ? ಸಾಧ್ಯನೇ ಇಲ್ಲ. ಆದರೆ ಭಗವಂತ ಯಾವ ಯಾಕೆ ಮಾಡಿದ ಅಂದರೆ ಸತ್ಯಸಂಕಲ್ಪ, ಗೋಕುಲದ ಕನ್ಯರ ಸತ್ಯಸಂಕಲ್ಪ ಬೆರೆತಿದ್ದ. ಅವರ ಸತ್ಯಸಂಕಲ್ಪನ ಆದ್ದರಿಂದ ಅವರ ಮನೋಭಿಲಾಷೆಯನ್ನು ಪೂರ್ಣ ಮಾಡಲಿಕ್ಕೆ ಆ ರೀತಿ ಮಾಡಿದ ಹೊರತಾಗಿ ಅವನಿಗೆ ಬೇರೆ ಯಾವ ಉದ್ದೇಶವೂ ಇಲ್ಲ. ನಮಗಾಗಿ, ನಮಗೋಸ್ಕರ, ಭಕ್ತರಿಗಾಗಿ, ಭಕ್ತರಿಗೋಸ್ಕರ ಮಾಡುವ ಲೀಲೆಗಳು ಅನಂತ, ಅಪಾರ, ಅಗಣಿತ ಮಹಿಮಾಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಲೀಲಾ ವಿನೋದಿ ಅಂತಲೇ ಕೃಷ್ಣನಿಗೆ ನಾವು ಪರಿಪೂರ್ಣವನ್ನು ಚಿಂತನೆ ಮಾಡ್ತೀವಿ. ರಾಮಾವತಾರಕ್ಕೂ ಕೃಷ್ಣಾವತಾರಕ್ಕೂ ಇರುವ ವ್ಯತ್ಯಾಸಗಳನ್ನು ನಾವಿಲ್ಲಿ ನೋಡಿದರೆ, ರಾಮಾವತಾರದಲ್ಲಿ ಪೂರ್ಣಾವತಾರಿ ಪುರುಷೋತ್ತಮ ಅನ್ನಿಸ್ಕೊಂಡು ಅವನು ಆದರ್ಶನಾಗಿದ್ದ. ಅಂದರೆ ಒಬ್ಬ ಮಾನವನು ಯಾವ ರೀತಿ ಇರಬೇಕು ಅನ್ನೋ ಆದರ್ಶಗಳನ್ನು ತೋರಿಸ್ಕೊಟ್ಟ. ಇಲ್ಲಿ ಕೃಷ್ಣಾವತಾರಿಯಾಗಿ ತನ್ನ ಲೀಲಾ ಮಾನುಷ ವಿಗ್ರಹ ವಿಗ್ರಹಿಯಾದ ಅವನು ಏನಂತಂದ್ರೆ ತನ್ನ ಲೀಲೆಗಳನ್ನು ತೋರಿಸ್ತಾ ನಾ ಎಲ್ಲ ಮಗ ಜನಸಾಮಾನ್ಯರಂತೆ ಬೆರೆತು ತನ್ನ ಒಂದು ಮಹಿಮೆಯನ್ನು ತೋರಿಸಿ ಅದನ್ನೇ ಒಂದು ತನ್ನ ಒಂದು ಹೇಳ್ತೀವಿ ಪುರಾಣ ಪುರುಷ ಅಂತ ಕರಿತೀವಿ, ಸುಚರಿತ ಅಂತ ಕರಿತೀವಿ. ಯಾಕೆ ಅಂದರೆ ಒಳ್ಳೆ ಚರಿತ್ರೆ ಉಳ್ಳವನು. ಇಂಥ ಚರಿತ್ರೆಗಳು, ಇಂಥ ಲೀಲೆಗಳು ನಮಗೇನಾಗ್ತದೆ ಕೇಳ್ತಾ ಕೇಳ್ತಾ ಹೇಳ್ತಾ ಹೇಳ್ತಾ ಭಾಗವತದಿಂದ ನಮಗೆ ಭಕ್ತಿ ಉದ್ರೇಕತೆ ಆಗಬೇಕು. ಅದರಿಂದ ಆ ದೃಷ್ಟಿಯಿಂದ ಕೂಡ ಭಕ್ತರ ಜೊತೆಗೆ ಅವನು ಬಂದು ಆಟ ಆಡಿದ. ವಿಖನಸಾದಿ ದೇವದಾನವ ಸಮೂಹಕ್ಕೆ ಶಕುತಿಗಳನ್ನಿತ್ತು ಪೊರೆಯವನಾಗಿ ಭಕ್ತ ಭೀಷ್ಮನು ನಿಜ ಸತೆ ವ್ಯಾಜದಿಂದ ಭೀಕರವಾದ ಯುದ್ಧವನ್ನು ಮಾಡಲು ಅಶಕುತನಂದದಿ ಸೋತ ಪರಿಯಾಗಿ ತೋರಿಸಿದೆ. ಭಕ್ತವತ್ಸಲ ನಿನ್ನ ದಯೆಗೆ ನಮೋ. ಪ್ರಕಟ ಮೂರ್ತಿ ಗುರು ವಿಜಯ ವಿಠಲರಾಯ, ಭಕ್ತರೇ ಬಲ್ಲೆದರು ನಿನ್ನ ಬಲದಿ ಸ್ವಾಮಿ. ಭಕ್ತರಿಗೆ ಮಾತ್ರ ನಿನ್ನ ಬಲ, ಅಥವಾ ನಿನ್ನನ್ನು ಬ ಬಲ್ಲವರು ಕೇವಲ ಭಕ್ತರು ಮಾತ್ರ, ಉಳಿದವರು ಯಾರೂ ಇಲ್ಲ ಅಂತ ಹೇಳ್ತಾರೆ. ವಿಖನಸಾದಿ ದೇವದಾನವ ಸಮೂಹಕ್ಕೆ ಅಂದರೆ ಬ್ರಹ್ಮನಿಂದ ಹಿಡ್ಕೊಂಡು ಎಲ್ಲ ಜೀವಿಗಳಿಗೆ ದೇವದಾನವ ನೋಡ್ರಿ, ದೇವತೆಗಳಿಗೂ ಹಾಗೂ ದಾನವರ ಸಮೂಹಕ್ಕೆ ಶಕ್ತಿಗಳನ್ನು ನೀನೇ ಕೊಡುವ. ದೈತ್ಯರಲ್ಲಿ ಇರುವ ಬಲ ಕೂಡ ಭಗವಂತನೇ ಕೊಟ್ಟದ್ದು, ದೇವತೆಗಳಲ್ಲಿರೋ ಸಾತ್ವಿಕ ಬಲ ಕೂಡ ಕೊಟ್ಟದ್ದು ಭಗ ಸಾಕ್ಷಾತ್ ಭಗವಂತನೇ. ಯಾರೂ ಸ್ವತಂತ್ರರಲ್ಲ, ಎಲ್ಲರೂ ಅಸ್ವತಂತ್ರರು. ಲಕ್ಷ್ಮೀದೇವಿ ಕೂಡ ಪರಾಧೀನ ವ್ಯಾಪ್ತಿಯಲ್ಲಿ ಬರ್ತಾಳೆ ಹೊರತಾಗಿ ಅವಳು ಕೂಡ ಅಸ್ವತಂತ್ರಳೆ ಅನ್ನೋ ದೃಷ್ಟಿಯಿಂದ ನಾವಿಲ್ಲಿ ನೋಡಿ ಎಲ್ಲ ಶಕ್ತಿಗಳನ್ನು ನೀನೇ ಪೊರೆದೆ ಅಂಥವನು ಏನು ಮಾಡಿದಿ? ಇಲ್ಲಿ ಇನ್ನೊಂದು ದೃಷ್ಟಾಂತನ ಕೊಡ್ತಾ ಇದ್ದಾರೆ. ಭಕ್ತ ಭೀಷ್ಮನು ನಿಜ ಸತ್ಯ ವ್ಯಾಜ್ಯದಿಂದ ನೋಡ್ರಿ, ಭಕ್ ಭೀಷ್ಮನ ಜೊತೆಗೆ ಯಾವಾಗ ಯುದ್ಧ ಮಾಡಿದ ಅಂತಂದರೆ ಐನೂರು ವರ್ಷಗಳ ಕಾಲ ಪರಶುರಾಮ ದೇವರ ಹತ್ರ ಭೀಷ್ಮಾಚಾರ್ಯರು ವಿದ್ಯೆಯನ್ನು, ಅಸ್ತ್ರವಿದ್ಯೆಯನ್ನು ಕಲ್ತರು, ಅಸ್ತ್ರಶಸ್ತ್ರ ವಿದ್ಯೆಗಳನ್ನು ಕಲ್ತರು. ಕಲಿತಾಗ ಎಲ್ಲರ ಜೊತೆಗೆ ನಿಮಗೆಲ್ಲ ಗೊತ್ತು, ಅವಳು ಅಂಬಿಕೆ, ಅಂಬಾ, ಅಂಬಿಕೆ, ಅಂಬಾಲಿಕೆ ಮೂರು ಜನ ಕಾಶಿರಾಜನ ಮಕ್ಕಳನ್ನು ಭೀಷ್ಮನ್ ತೊಗೊಂಡು ಬಂದಾಗ ಅಂಬಾ ಅವಳಿಗೇನಂತಂದರೆ ಸಾಲ್ವರಾಜನ ಮೋಹಿಸಿರ್ತಾಳೆ. ಅವಳ ಜೊತೆಗೆ ನೀನು ವಿವಾಹವಾಗ ಹೋಗಂದ್ರೆ ಅವನು ಭೀಷ್ಮನ ಗೆದ್ದದಕ್ಕೆ ನಾನು ನಿನಗೆ ಮದುವೆ ಆಗಲ್ಲ ಅಂತ ಹೇಳಿದಾಗ ಅಂಬೆ ವಾಪಸ್ಸು ಬಂದು ಮತ್ತೆ ಮದುವೆ ಆಗುವಂದಾಗ ನಾನು ಭೀಷ್ಮ ಪ್ರತಿಜ್ಞೆ ಇದೆ, ನಾನು ಮದುವೆ ಆಗೋಲ್ಲ ಈ ಜನ್ಮದಲ್ಲಿ ಅಂತ ಹೇಳಿಬಿಡ್ತಾನೆ. ಆವಾಗ ಸಿಟ್ಟಿಗೆದ್ದು ಯಾವ ರೀತಿ ನಾನು ಇವನನ್ನು ಪಡಿಬೇಕು ಅಥವಾ ಇವನನ್ನು ಯಾವ ರೀತಿ ಸೋಲಿಸಬೇಕು ಅನ್ನೋ ದೃಷ್ಟಿಯಿಂದ ಕೊನೆಗೆ ಅವಳು ಏನು ಮಾಡ್ತಾಳೆ ಅಂತಂದರೆ ಪರಶುರಾಮ ದೇವರನ್ನೇ ಬಂದು ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಬಂದು ನೀನು ಅವನು ಯುದ್ಧದ, ಯಾಕಂದರೆ ಉಳಿದವರೆಲ್ಲ ರಾಜರು ಪರಾಕ್ರಮಿಗಳು ಇದ್ದರೂ ಕೂಡ ಭೀಷ್ಮನ ಒಂದು ಬ ಬಲದ ಮುಂದೆ ಎಲ್ಲರದು ಯಾವ ಬಲವೂ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅವರ ಗುರುವಾದ ಹಾಗೂ ಭಗವಂತನೇ ಆದ ಪರಶುರಾಮ ದೇವರ ಹತ್ರ ಬಂದು ಬೇಡ್ಕೊಳ್ತಾಳೆ. ಯಾರು? ಅಂಬ. ಬಂದು ಬೇಡಿಕೊಂಡಾಗ ಭಕ್ತ ಭೀಷ್ಮನು ನಿಜಸ್ಥಿ ವ್ಯಾಜ್ಯದಿಂದ ಅವಳೇನಂತಂದ್ರೆ ಜಗಳ ಮಾಡ್ಕೊಂಡು ಬಂದು ಯುದ್ಧ ಯುದ್ಧ ಶಿಷ್ಯನ ಜೊತೆಗೆ ಯುದ್ಧ ಆಡ್ತಾನೆ. ನೀನು ಅವಳನ್ನು ಮದುವೆ ಆಗು ಅಂತ ಪರಶುರಾಮ ಹೇಳಿದಾಗ, ಇಲ್ಲ ನಾನು ಮದುವೆ ಆಗೋಲ್ಲ, ಅಜನ್ಮ ಬ್ರಹ್ಮಚಾರಿ, ನಾನು ನೈಷ್ಠಿಕ ಬ್ರಹ್ಮಚಾರಿ ಅಂತ ಹೇಳಿದಾಗ ಅವರು ಒಪ್ಪಲ್ಲ. ಯುದ್ಧ ಆಡು ಹಾಗಾದರೆ ಅಂತಂದಾಗ ಯುದ್ಧ ಆಡಿದಾಗ ಸೋತಂತೆ ನಟಿಸ್ತಾರೆ ಪರಶುರಾಮ ದೇವರು ಕೂಡ. ಅಂದರೆ ಅಶಕ್ತನಂದದೆ, ನಿನಗೆ ಯಾವ ಶಕ್ತಿ ಇಲ್ಲ ಅನ್ನೋ ದೃಷ್ಟಿ ತೋರಿಸ್ತಾ ಏನು ಮಾಡಿದಿ, ಸೋತಂತೆ ನಟನೆ ಮಾಡಿದಿ. ಭಕ್ತವತ್ಸಲ ನಿನ್ನದೇ, ಯಾಕಂದರೆ ಸತ್ಯಂ ವಿಧಾತ ನಿಜ ಭೃತ್ಯ ಭಾಷಿತ, ನಿಜ ನಿನ್ನ ಭೃತ್ಯರ ಭಾಷೆಯನ್ನು ಸತ್ಯ ಮಾಡಲಿಕ್ಕೆ ನೀನು ಎಷ್ಟು ನಟನೆ ಮಾಡಿದಿ ಅಂದರೆ ಭಕ್ತರು ನಿನ್ನ ಭಕ್ತರು ಸತ್ಯವನ್ನೇ ಆಡ್ತಾರೆ ಅಂತ ಒಂದು ದೃಷ್ಟಿಯಿಂದ ನಾವು ಚಿಂತನೆ ಮಾಡಿದರೆ, ಇನ್ನೊಂದು ದೃಷ್ಟಿಕೋನ ನೀನು ಭಕ್ತರ ಮಾತನ್ನು ನಿಜ ಮಾಡ್ತಿ. ಎಂತೆಂಥವ್ರದ್ದು ಮಾತು ನಿಜ ಮಾಡೋದಿಲ್ಲ, ಕೇವಲ ಚಿನ್ನ ಭಕ್ತರು ಅಂದರೆ ತೈಲಧಾರೆಯಂತೆ ಸದಾ ಅವನನ್ನೇ ಸ್ಮರಣೆ ಮಾಡ್ತಾ ಅವನಲ್ಲೇ ಮನಸ್ಸಿಟ್ಟವ್ರಿಗೆ ಮಾತ್ರ ರಕ್ಷಣೆ ಮಾಡ್ತಾನೆ. ಅದು ಕೂಡ ನಾವು ನೆನ್ಪಿಟ್ಕೋಬೇಕು. ನಾವೆಲ್ಲ ಭಕ್ತರಲ್ಲ, ನಾವು ಸುಮ್ಮನೆ ನಾವು ತೋರಿಸ್ಕೊಳ್ಳೋ ಡಾಂಬಿಕ ಭಕ್ತರು ಅಂತ ಅನ್ಸ್ಕೊತೀವಿ ನಾವು ಹೊರತಾಗಿ, ಯಾಕಂದರೆ ನಮ್ಮ ಮಾತು ಯಾವುದು ನಿಜ ಆಗೋದಿಲ್ಲ. ನಮ್ಮನ್ನು ನಾವೇ ಅವಲೋಕನ ಮಾಡ್ಕೊಂಡು ನೋಡಬೇಕಿಲ್ಲಿ. ಭಕ್ತವತ್ಸಲ ನಿನ್ನ ದಯಕೆ ನಮೋ ಪ್ರಕಟ ಮೂರ್ತಿ ಗುರು ವಿಜಯ ವಿಠಲರೇಯ, ಭಕ್ತರೇ ಬಲ್ಲಿದರು ನಿನ್ನ ದಯದಿ ಸ್ವಾಮಿನಿ. ಭಕ್ತರಿಗೆ ಮಾತ್ರ ನಿನ್ನ ನಿನ್ನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ನೀ ಕೇವಲ ನೀನು ಭಕ್ತ ಪರಾಧೀನ ಅನ್ನೋದು ಅರ್ಥ ಏನಂತಂದ್ರೆ ಅನೇಕ ದೃಷ್ಟಾಂತಗಳಿಂದ ದಾಸರಾಯರು ಕೊಡ್ತಾರೆ. ಅದರ ಜೊತೆಗೆ ಏನಂತಂದರೆ ನಿನ್ನ ದಯಕ್ಕೆ ನಿನ್ನ ನೀನೇ ನೀನಾಗಿ ಯಾವ ರೀತಿ ಮಕ್ಕಳ ಜೊತೆಗೆ ತಂದೆ ಆಟ ಆಡಿ ತಾನು ಸೋತಂತೆ ನಟನೆ ಮಾಡ್ತಾನೋ ಆ ರೀತಿ ನೀನೇನಂತಂದ್ರೆ ಜಗತ್ತಿಗೆ ಒಡೆಯನಾದ ಸ್ವಾಮಿ ನಿನ್ನ ಭಕ್ತರಿಗೆ ಸೋತಂತೆ ನಟನೆ ಮಾಡಿದೆಯಲ್ಲ, ನಿನ್ನ ದಯೆಗೆ ಹಾಗೂ ನಿನ್ನ ಅಂತಃಕರಣಕ್ಕೆ ನಿನ್ನ ಒಂದು ನಿನ್ನ ನೇ ನಿಯಮನ ಮಾಡುವವರು ಯಾರಿದ್ದಾರೆ ಸ್ವಾಮಿ, ನೀನೇ ಎಲ್ಲರನ್ನು ನಿಯಮನ ಮಾಡುವನು ಅಂತ ಹೇಳ್ತಾ ಈ ಧ್ರುವತಾಳದ ಚಿಂತನೆಯನ್ನು ಯಥಾಮತಿ ಯಥಾ ಯೋಗ್ಯತಾ ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣ ಮಸ್ತು.